ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು Garden ವಿಡಿಯೋ ಜೊತೆಗೆ ನಿಮ್ ಜೊತೆಗೆ ಬಂದಿದ್ದೀನಿ. Garden ನಲ್ಲಿ ಕೆಲಸಗಳು ನಡೀತಾ ಇದೆ, ಅದರಿಂದ ಸ್ವಲ್ಪ ವಿಡಿಯೋ ಹಾಕೋದು ಡಿಲೇ ಆಗ್ತಾ ಇದೆ. ದಿನ ಬಿಟ್ಟು ದಿನ ವಿಡಿಯೋನ ಹಾಕ್ತಾ ಇದ್ದೀನಿ. ನಾನು Garden ಕೆಲಸ ಮಾಡ್ತಾ ಮಾಡ್ತಾ ಕೆಲವೊಂದಿಷ್ಟು ಗಿಡಕ್ಕೆ ಅಲ್ಲಲ್ಲೇ ಟಿಪ್ಸ್ ನ ಕೊಡ್ತಾ ಇರ್ತೀನಿ, ನೀವು ನೋಡ್ಕೋಬಹುದು. ರೆಗ್ಯುಲರ್ ಆಗಿ ವಿಡಿಯೋನ ನೋಡೋರಿಗೆ ಗೊತ್ತಿರುತ್ತೆ. ಹಾಗೇನೆ ನಾನು ಡೇರೆ ಗೆಡ್ಡೆಗಳನ್ನ ತರಿಸಿದೆ. ಎಲ್ಲಿಂದ ತರಿಸಿದೆ, ತರಿಸಿದ್ರ ಮೇಲೆ ಏನಾಗಿದೆ ಆ ಗೆಡ್ಡೆಗಳು ಅಂತ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಇದಕ್ಕೂ ಮುಂಚೆ ನಾನು ತಮಿಳ್ನಾಡಿಂದ ಕೂಡ ಗಿಡಗಳನ್ನ ಸಾರಿ ಗೆಡ್ಡೆಗಳನ್ನ ತರಿಸಿದ್ದೆ. ಆ ಗೆಡ್ಡೆಗಳಲ್ಲಿ ಕೆಲವೊಂದಿಷ್ಟು ಗೆಡ್ಡೆಗಳು ಹುಟ್ಟಿರ್ಲಿಲ್ಲ ಅಂತ ಕೂಡ ಹೇಳಿದೀನಿ. ಕೆಲವೊಂದಿಷ್ಟು ಗೆಡ್ಡೆಗಳಲ್ಲಿ ಆ ಗಿಡಗಳು ಆಗಿತ್ತು, ಅದ್ಯಾಕೋ ಸರಿಯಾಗಿ ಆಗಿಲ್ಲ, ಗಿಡಗಳು ಯಾಕೋ ಚೆನ್ನಾಗ್ ಆಗಿಲ್ಲ. ಆದ್ರೂ ಒಂದ್ ಗಿಡದಲ್ಲಿ ಏನೋ ಮೊಗ್ಗು ಕೂತಿದೆ, ನೋಡ್ಬೇಕು. ಅದು ಹೂವು ಆಗೋ ಸ್ಟೇಜ್ ನಲ್ಲಿ ಇಲ್ಲ, ಅದು ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಈ ಸಲ ನಾನು ತಮಿಳ್ನಾಡಿಂದ ತರ್ಸಿಲ್ಲ ಗೆಡ್ಡೆಗಳನ್ನ, ಇನ್ಸ್ಟಾಗ್ರಾಮ್ ನ ನೋಡ್ಬಿಟ್ಟು ಗೆಡ್ಡೆಗಳನ್ನ ತರ್ಸಿದ್ದೆ. ಅದು ಏನಾಗಿದೆ, ಯಾವ ಗೆಡ್ಡೆ ಬಂದಿದೆ ಎಲ್ಲ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇವಾಗ Garden ಕೆಲ್ಸನ ನೋಡ್ಕೊಂಡ್ ಬಂದ್ಬಿಡೋಣ ಅಲ್ವಾ. ಇದನ್ನ ತೋರಿಸ್ತಾ ಇದೀನಿ ನೋಡಿ, ಇದೆಲ್ಲ ಸೇವಂತಿಗೆ ಗಿಡಗಳು. ಈ ಸೇವಂತಿಗೆ ಗಿಡ ಇದೆಯಲ್ಲ, ಈ ಸೇವಂತಿಗೆ ಗಿಡನ ನಾನು ಮೊನ್ನೆ ರೀಸೆಂಟ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಡೇರೆ ಗಿಡಗಳು ಅಂತ. ಅಂದ್ರೆ ಎಲ್ಲಿ ವರದಳ್ಳಿ ಹತ್ರ ಹೋದವ್ರು ಯಾರಾದ್ರೂ ಹೋಗಿ ಡೇರೆ ಗಿಡಗಳನ್ನ ತಗೊಂಬನ್ನಿ ಅಂತ ಹೇಳ್ಕೊಂಡು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನೋಡಿ. ನಾನು ಅವ್ರ ಹತ್ರ ಈ ಸೇವಂತಿಗೆ ಗಿಡಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನೊಂದು ಮೂರು ಸೇವಂತಿಗೆ ಗಿಡಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಆ ನಿಮ್ ನಿಮ್ ಪ್ರಶ್ನೆ ಏನಾಗಿರುತ್ತೆ ಅಂತ ನಂಗೆ ಗೊತ್ತಿದೆ, ಕಮೆಂಟ್ ಬಾಕ್ಸ್ ನಲ್ಲಿ ಬಂದ್ಬಿಟ್ಟು ಕೇಳೋದು ಇದನ್ನೇ, ಗಿಡಕ್ಕೆ ಎಷ್ಟ್ ಕೊಟ್ರಿ ಅಂತ ಹೇಳ್ಕೊಂಡು. ತುಂಬಾ ಜನ ಇದನ್ನ ಕೇಳೇ ಕೇಳ್ತೀರಾ ಅಂತ ನಂಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಮೊದ್ಲೇನೆ ಹೇಳ್ಬಿಡ್ತೀನಿ. ನಾನು ಈ ಗಿಡಕ್ಕೆ ನೂರ ಐವತ್ತು ರೂಪಾಯಿ ಕೊಟ್ಟು ತಂದಿರೋದು. ಟೋಟಲ್ ನಾನು ಮೂರು ಗಿಡಗಳನ್ನ ತಂದಿದ್ದೀನಿ. ಈಗಾಗ್ಲೇ ಒಂದ್ ತೋರ್ಸಿದ್ನಲ್ಲ, ಅದು ಹೂ ಬಿಟ್ಟಿರುವಂತದ್ದು, ಇನ್ನೊಂದು ಗಟ್ಟಿ ಸೇವಂತಿಗೆ ಹೂವಿಂದು, ಇನ್ನೊಂದು ಅರಿಶಿನ ಕಲರ್ದು ಮತ್ತೊಂದು ರೀತಿಯಾದಂತಹ ಸೇವಂತಿಗೆ ಗಿಡ ಇತ್ತು, ಆ ಸೇವಂತಿಗೆ ಗಿಡನ ಕೂಡ ತಗೊಂಡ್ಬಂದಿದ್ದೀನಿ. ಟೋಟಲ್ ಆಗಿ ಮೂರು ಸೇವಂತಿಗೆ ಗಿಡನ ತಂದಿದ್ದೀನಿ. ಜೊತೆಗೆ ಡೇರೆ ಗಿಡಗಳನ್ನ ಕೂಡ ನಾನು ತಗೊಂಡ್ಬಂದಿದ್ದೀನಿ. ಅದ್ರದ್ದು ಕೂಡ ವಿಡಿಯೋ ಕ್ಲಿಪ್ ಇದೆ, ಆದ್ರೆ ಹತ್ರದಿಂದ ಅದ್ರದ್ದು ವಿಡಿಯೋನ ಮಾಡ್ಕೊಂಡಿಲ್ಲ. ಹಾಗೆ ದೂರದಿಂದ ಇರೋದೊಂದು ವಿಡಿಯೋ ಕ್ಲಿಪ್ ಇದೆ, ಅದನ್ನ ಬೇಕಾದ್ರೆ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನನ್ನ ಹತ್ರ ನಾನು ಯಾವ ರೀತಿಯಾದಂತ ಡೇರೆ ಗಿಡಗಳನ್ನ ತಗೊಂಡ್ಬಂದಿದ್ದೆ ಅನ್ನೋದು, ಆದ್ರೆ ಅದಕ್ಕೆ ಮಣ್ಣೆಲ್ಲ ಕೊಡೋದಿದೆ ಇನ್ನು ಕೂಡ. ಅಂದ್ರೆ ಕೆಲವು ಗಿಡಗಳು ಸಣ್ಣಕ್ಕಿದೆಯಾ, ಹಾಗೆ ಕೆಲವು ಗಿಡಗಳಲ್ಲೆಲ್ಲ ಗಡ್ಡೆಗಳ ಮೇಲ್ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ್ಲೂ ಕೂಡ ಮಳೆ ಬೀಳ್ತಾ ಇದೆ ಅಲ್ವಾ, ಮತ್ತೆ ಕೂಡ ಹೂ ಬರುವಂತ ಚಾನ್ಸಸ್ ಇರೋದ್ರಿಂದ ಮತ್ತೆ ಮಣ್ಣನ್ನ ಕೂಡ ಕೊಡ್ಬೋದು ನಾವು ಈ ಟೈಮ್ ನಲ್ಲಿ. ಗಡ್ಡೆಗಳೆಲ್ಲ ಮೇಲ್ ಬಂದಿರೋದ್ರಿಂದ ನಾವು ಮಣ್ಣನ್ನ ಕೊಡ್ಬೇಕಾಗತ್ತೆ. ಅದನ್ನ ವಿಡಿಯೋ ಮಾಡ್ತೀನಿ. ಆ ಗಡ್ಡೆಗಳಿಗೆ ನಾನು ಮಣ್ಣನ್ನ ಕೊಡ್ಬೇಕಾದ್ರೆ, ಆ ಗಿಡಗಳನ್ನ ಕೊಟ್ಟಲಿದೆ, ಅದಕ್ಕೆ ಮಣ್ಣು ಕೊಡ್ಬೇಕಾದ್ರೆ ಮತ್ತೆ ವಿಡಿಯೋನ ಮಾಡ್ಕೊಂಡು ಸಪ್ರೇಟ್ ಆಗಿ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಸೇವಂತಿಗೆ ಗಿಡಗಳಿಗೆ ಮಣ್ಣನ್ನ ಕೊಡ್ತಾ ಇದ್ದೀನಿ. ಈಗ ಇದೆಲ್ಲ ಕೊಟ್ಟಲ್ಲಿದೆ ಅಲ್ವಾ, ಇವಾಗ ಅದ್ರದ್ದು ಬೇರೆಲ್ಲ ಮೇಲ್ ಬರ್ತಾ ಇದೆ. ಹಾಗೇನೆ ಅದ್ರದ್ದು ಮರಿಗಳು ಕೂಡ ಜಾಸ್ತಿ ಆಗ್ತಾ ಇದೆಯಾ, ಅದಕ್ಕೋಸ್ಕರ ಸ್ವಲ್ಪ ಅದಕ್ಕೆ ಮಣ್ಣನ್ನು ಕೊಟ್ರೆ, ಅಂದ್ರೆ ಮರಿಗಳ ಮೇಲೆಲ್ಲ ಮಣ್ಣು ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸೈಡ್ ಸೈಡ್ ಮಾಡ್ಕೊಂಡು ಸ್ವಲ್ಪ ಮಣ್ಣನ್ನ ಹಾಕೊಳ್ಳಿ. ಈ ರೀತಿಯಾಗಿ ಮಣ್ಣನ್ನು ಹಾಕೋದ್ರಿಂದ ಮತ್ತು ಮತ್ತು ಕೂಡ ಹಿಳ್ಳು ಬರುವಂತ ಚಾನ್ಸಸ್, ಅಂದ್ರೆ ಮರಿಗಳು ಹೆಚ್ಚಾಗಿ ಬಿಡ್ತಾ ಹೋಗುತ್ತೆ ಆ ಗಿಡಗಳು.
ನೀವು ಬೇಕಾದ್ರೆ ಮಣ್ಣಿನ ಜೊತೆಗೆ ಗೊಬ್ಬರ ಕೂಡ ಸೇರಿಸ್ಕೊಂಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೂಗಳಲ್ಲಿ ಅಂದ್ರೆ ಸಾರಿ ಗಿಡಗಳಲ್ಲಿ ಮೊಗ್ಗುಗಳೆಲ್ಲ ಕೂತಾಗ ನಾವು ಗೊಬ್ಬರಗಳನ್ನ ಸ್ವಲ್ಪ ಜಾಸ್ತಿ ಕೊಡ್ಬೇಕು. ಅಂದ್ರೆ ಸಣ್ಣ ಸಣ್ಣ ಮೊಗ್ಗು ಕೂರೋದಿಕ್ ಶುರು ಆಗಿರುತ್ತಲ್ಲ, ಆ ಟೈಮ್ನಲ್ಲಿ ನಾವು ಗೊಬ್ಬರಗಳನ್ನ ಜಾಸ್ತಿ ಕೊಟ್ರೆ ಒಳ್ಳೆ ಹೂವಿನ ರಿಸಲ್ಟ್ ನ ನಾವು ಪಡ್ಕೊಬಹುದು. ಹಾಗೆ ಇದು ಕೂಡ ಅಷ್ಟೇ, ಇವಾಗ ನೋಡ್ತಾ ಇದ್ದೀರಲ್ಲ ಈ ಸೇವಂತಿಗೆ ಗಿಡ ಕೂಡ ನಾನು ಅವ್ರ ಹತ್ರನೇ ತಗೊಂಡ್ ಬಂದಿರೋದು. ಹಾಗೆ ನನ್ನ ಹತ್ರ ಇರುವಂತ ಸೇವಂತಿಗೆ ಗಿಡಗಳಲ್ಲೂ ಕೂಡ ಒಂಥರ ಕಪ್ಪು ಏನಾಗುತ್ತಲ್ವಾ ಸೇವಂತಿಗೆ ಗಿಡಕ್ಕೆ, ಆ ಏನಾಗಿತ್ತು. ಹಾಗೆ ಅವ್ರ ಹತ್ರ ತಗೊಂಡ್ ಬಂದಿರುವಂತ ಗಿಡಗಳಲ್ಲೂ ಕೂಡ ಕಪ್ಪು ಏನಾಗಿತ್ತು. ಯಾರ್ದೇ ಮನೇಲಾಗ್ಲಿ ಕಪ್ಪು ಏನಾಗೋದ್ ಸಹಜನೇ, ಇಲ್ಲ ಅಂತ ಹೇಳೋದಿಲ್ಲ. ನಾವ್ ಎಷ್ಟೇ ಕೀಟನಾಶಕ ಹೊಡಿಲಿ, ಸ್ಪ್ರೇ ಮಾಡ್ಲಿ, ಏನೇ ಮಾಡಿದ್ರು ಕೂಡ ಒಂದಲ್ಲ ಒಂದ್ ಹುಳುಗಳ ಕಾಟ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವ ಲಿಕ್ವಿಡ್ ನ ತಯಾರಿಸಿ ಹಾಕಿದೀನಿ, ಸ್ಪ್ರೇ ಮಾಡಿದೀನಿ ಅಂತ ಕೂಡ ನಾನು ಈಗಾಗ್ಲೇ ನಿಮ್ ಜೊತೆಗೆ ವಿಡಿಯೋನ ಶೇರ್ ಮಾಡಿದ್ದಾಗಿದೆ. ನೋಡ್ಲಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ಕೂಡ ಹಾಗೆ ಕ್ಲಿಪ್ ನ ತೋರ್ಸಿರ್ತೀನಿ ಅಷ್ಟೇನೆ. ನಾನಿಲ್ಲಿ ಒಂದ್ ಬಕೆಟ್ ನಲ್ಲಿ ನೀರ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸೋಡಾ ಪೌಡರು, ಹಾಗೆ ಡಿಶ್ ವಾಶ್ ಲಿಕ್ವಿಡ್, ಹಾಗೆ ನೀಮ್ ಆಯಿಲ್ ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನ ಸ್ಪ್ರೇ ಮಾಡ್ತೀನಿ. ಇಲ್ಲ ಅಂತಂದ್ರೆ ನೀವು ಖಾಲಿ ಡಿಶ್ ವಾಶ್ ಮತ್ತೆ ಆ ನೀಮ್ ಆಯಿಲ್ ನ ಹಾಕೊಂಡ್ ಬೇಕಾದ್ರೆ ಸ್ಪ್ರೇ ಮಾಡ್ಬೋದು. ಅದು ಇಲ್ಲ ಅಂತ ಆದ್ರೆ ನೀವು ಸೋಡಾ ಪೌಡರ್ ನ ಮಾತ್ರ ನೀರ್ನಲ್ಲಿ ಮಿಕ್ಸ್ ಮಾಡ್ಕೊಂಡು ಕೂಡ ಇದ್ರ ಜೊತೆಗೆ ಅಂದ್ರೆ ನೀರಿನ ಜೊತೆಗೆ ಸೋಡಾ ಪೌಡರ್ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಇವಾಗ ನಾನು ಗಿಡಗಳಿಗೆ ಎಲ್ಲಾ ಕಡೆಗೂ ಇದನ್ನ ಸ್ಪ್ರೇ ಮಾಡ್ತೀನಿ. ನಾವು ಗಿಡಗಳಲ್ಲಿ ಹುಳಗಳೆಲ್ಲ ಬಂದಾಗ ಏನ್ ಮಾಡ್ಬೇಕು ಅಂದ್ರೆ, ಗಿಡಕ್ಕೆ ಎಲ್ಲಿ ಹುಳ ಬಂದಿರುತ್ತೆ ಅಷ್ಟೇ ಮಾಡಿದ್ರೆ ಸಾಕಾಗೋದಿಲ್ಲ, ಎಲ್ಲಾ ಕಡೆಗೂ ಸ್ಪ್ರೇ ಮಾಡ್ಬೇಕು. ಮತ್ತೆ ಅಟ್ಯಾಕ್ ಮಾಡ್ಬಾರ್ದು ಅಂದ್ರೆ ಈ ರೀತಿಯಾಗಿ ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ಬೇಕಾಗತ್ತೆ. ಎರಡ್ ಮೂರ್ ದಿನಕ್ಕೆ ಒಂದ್ಸಲನಾದ್ರೂ ಈ ರೀತಿಯಾಗಿ ಸ್ಪ್ರೇ ಮಾಡಿ ಹುಳುಗಳಿದ್ದಾಗ, ಹುಳುಗಳು ಇಲ್ಲ ಅಂದಾಗ ಹದಿನೈದು ದಿನಕ್ಕೆ ಒಂದ್ಸಲನಾದ್ರೂ ಈ ರೀತಿ ಸ್ಪ್ರೇ ಮಾಡ್ಬೇಕಾಗತ್ತೆ. ನೋಡಿ ನೋಡಿ ನಾನ್ ತಗೊಂಡಿರುವಂತ ಡೇರೆ ಗೆಡ್ಡೆಗಳು ಎಷ್ಟೆಷ್ಟ್ ದೊಡ್ಡಕ್ಕಿದೆ ಅಲ್ವಾ. ಅದ್ರಲ್ಲೂ ಡೇರೆ ಗೆಡ್ಡೆ ಯಾವ್ದು ಅಂತ ಗೆಡ್ಡೆಗಳನ್ನ ನೋಡ್ದವರಿಗೆ ಚೆನ್ನಾಗ್ ಗೊತ್ತಿರುತ್ತೆ. ಡೇರೆ ಗೆಡ್ಡೆ ನೋಡ್ದೇ ಇರೋರು ಇದೇ ಡೇರೆ ಗೆಡ್ಡೆ ಅನ್ಕೊಂಡು ಚೆನ್ನಾಗಿ ಮೋಸ ಹೋಗ್ತಾರೆ. ಹೌದು, ಇದು ಡೇರೆ ಗೆಡ್ಡೆ ಅಲ್ಲ, ಇದು ಬಂದ್ಬಿಟ್ಟು ರೈನ್ ಲಿಲಿ ಹೇಳ್ತೀವಲ್ಲ, ಆ Rain lilly bulbs. ಅದು ಅಲ್ಲದೆ ಅವರು ಕ್ಯಾಶ್ ಆನ್ ಡೆಲಿವರಿ ಇತ್ತು ಅಂತ ಹೇಳಿದ್ರು. ಇವಾಗ ಆನ್ಲೈನ್ ಅಲ್ಲಿ ದುಡ್ಡು ಹಾಕಿ ಎಲ್ಲಾದ್ರೂ ಮೋಸ ಹೋದ್ರೆ ಅದೊಂದ್ ರೀತಿ ಮೋಸ. ಇವಾಗ ನೋಡಿ, ಪ್ರಾಡಕ್ಟ್ ಮನೆಗ್ ಬಂದಿದೆ, ಆದ್ರೆ ನಿಜವಾದ ಪ್ರಾಡಕ್ಟ್ ಅಂತೂ ಅಲ್ಲ. ಇದು ಇನ್ನೊಂದ್ ರೀತಿಯಾದಂತ ಮೋಸ. ಟೋಟಲಿ ನಾವು ಮೋಸ ಹೋಗೋದಂತೂ ಕಟ್ಟಿಟ್ಟ ಬುತ್ತಿ. ಪ್ರತಿ ಸಲ ಡೇರೆ ಗೆಡ್ಡೆ ಅಂತ ತರ್ಸೋದು, ಒಂದಲ್ಲ ಒಂದು ಬಂದಿರತ್ತದ. ಇದಕ್ಕೂ ಮುಂಚೆ ನಾನೊಂದ್ಸಲ ಬೇರೆ ಇನ್ನೊಂದು ಆಪ್ ನಲ್ಲಿ ತರ್ಸಿದ್ದೆ. ಯಾವ ಆಪ್ ಅಂತ ಹೇಳೋದಿಕ್ ಹೋಗೋದಿಲ್ಲ ನಾನು, ಆಲ್ಮೋಸ್ಟ್ ಎಲ್ಲ ಜನರಿಗೂ ಗೊತ್ತಿರುತ್ತೆ, ಎಲ್ರು ಯೂಸ್ ಮಾಡುವಂತ ಆ್ಯಪೇ ಅದು. ಆ ಆಪ್ ನಲ್ಲಿ ತರ್ಸಿದಾಗ ಅದು ಬಲ್ಬ್ ಅಂತ ತರ್ಸಿದ್ದೆ. ಆ ಬಲ್ಬ್ ನೋಡಿದ್ರೆ ಎಂತ ಬಲ್ಬ್ ಕೊಟ್ಟಿದ್ದಾರೆ ಗೊತ್ತಿದ್ಯಾ ಅವರು? ಇದು ಎಂತ ಹೇಳಿ ಉಪ್ಪಿನಕಾಯಿ ಹಾಕ್ತಾರಲ್ವಾ, ಶುಂಠಿ, ಆ ಮಾವಿನ ಶುಂಠಿ ಅಂತ ಹೇಳ್ತಾರೆ, ಆ ಶುಂಠಿನ ಕೊಟ್ಟು ಕಳ್ಸಿದಾರ ಅವರು. ಪ್ರತಿ ಸಲ ನಾವು ಮೋಸ ಹೋಗೋದೇ ಆಗಿರತ್ತಪ್ಪ ದೇವ್ರೆ. ಅಂತೂ ಇಂತೂ ಈ ಗೆಡ್ಡೆನಾದ್ರೂ ಸಿಕ್ಕಿದ್ಯಲ್ಲ ನನ್ ಪುಣ್ಯಕ್ಕೆ ಅಂತ ಹೇಳ್ಕೊಂಡು ಇದನ್ನಾದ್ರೂ ನಟ್ ಹಾಕೋಣ ಅಂತ ತೆಗ್ದು ಇಟ್ಕೊಂಡಿದೀನಿ. ಇದನ್ನ ಇನ್ನು ನಟ್ ಹಾಕ್ಬೇಕು. ನನ್ನ ಹತ್ರ ಆಲ್ರೆಡಿ ಮೂರ್ ಕಲರ್ ಇರೋದ್ರಿಂದ ಮೂರಿಂದ ನಾಲ್ಕು ರೀತಿನಲ್ಲಿದೆ, ನಾಲ್ಕು ತರದಿದೆ. ಆದ್ರೆ ಎರಡು ಒಂದೇ ಕಲರ್, ಒಂದು ಜಾತಿ ಸ್ವಲ್ಪ ದೊಡ್ಡದು ಈ ರೈನ್ ಲಿಲಿ ಗೆಡ್ಡೆನಲ್ಲಿ. ಅದಕ್ಕೋಸ್ಕರ ಬೇರೆ ಬೇರೆ ಕಲರ್ ಆದ್ರೆ ನನ್ ಪುಣ್ಯ, ಇಲ್ಲ ಅಂತ ಆದ್ರೆ ನನ್ನ ಹತ್ರ ಇರುವಂತ ದುಡ್ಡೆಲ್ಲ ಫ್ಲಾಪ್ ಅಂತಾನೆ ಅರ್ಥ. ಅಂದ್ರೆ ದುಡ್ಡೆಲ್ಲ ತೆಗೆದು ನೀರ್ನಲ್ಲಿ ಹೋಮ ಮಾಡ್ದಂಗೆ ಆಗಿರುತ್ತೆ. ಅಂದ್ರೆ ಇರುವಂತ ಗಿಡಗಳನ್ನೇ ತಗೊಂಡ್ ತಗೊಂಡು ಇಟ್ಕೊಂಡ್ ರೀತಿ ಆಗಿರುತ್ತೆ. ನೋಡಿ, ಅವ್ರು ಬರ್ದು ಕಳ್ಸಿರೋದು ಕೂಡ ಅಷ್ಟೇನೆ, ಡಾಲಿಯಾ ಅಂತ ಬರ್ದಿದ್ದಾರೆ. ಅಷ್ಟು ಗೊತ್ತಾಗೋದಿಲ್ವಾ ನಾವು? ಅದ್ರಲ್ಲೂ ನಾನು ಅವ್ರಿಗೆ ಹೇಳಿದೀನಿ, ಮತ್ತೆ ನನ್ನ ಹತ್ರ ಆಲ್ರೆಡಿ ಕಲೆಕ್ಷನ್ ಇದೆ, ಡಾಲಿಯರ್ ಕಲೆಕ್ಷನ್ ಇದೆ, ನನ್ನ ಹತ್ರ ಇಲ್ದೇ ಇರುವಂತ ಕಲೆಕ್ಷನ್ ಕಲೆಕ್ಟ್ ಮಾಡ್ತಾ ಇರೋದ್ ನಾನು ಅಂತ ಹೇಳ್ಕೊಂಡು ಅವ್ರಿಗೆ ಮೆಸೇಜ್ ಹಾಕಿದೀನಿ. ಅಷ್ಟೆಲ್ಲ ಗೊತ್ತಿದ್ರ ಮೇಲೆ, ಅಂದ್ರೆ ಅಷ್ಟು ಮೆಸೇಜ್ ಹಾಕಿದ್ರ ಮೇಲೆ ಅವ್ರಿಗೆ ಬೇರೆ ಗೆಡ್ಡೆ ಯಾವ್ದು ಅನ್ನೋದು ಗೊತ್ತಿರುತ್ತೆ ಅಂತ ಗೊತ್ತಿದ್ದು ಕೂಡ ಅವ್ರು ಮೋಸ ಮಾಡ್ತಾರೆ ಅಂದ್ರೆ ಹೆಂಗೆ ನೋಡಿ. ನಾನ್ ಕ್ಯಾಶ್ ಆನ್ ಡೆಲಿವರಿ ಇದೆ ಅಂತ ಹೇಳ್ಕೊಂಡು ಹಾಕೊಂಡೆ ಅಷ್ಟೇ. ಆನ್ಲೈನ್ ಅಲ್ಲಿ ಇವಾಗ ನಾವು ದುಡ್ಡು ಹಾಕಿ ದುಡ್ಡು ಇಲ್ಲ ಪ್ರಾಡಕ್ಟು ಇಲ್ಲ ಅಂದ್ರೆ ಬೇಜಾರಾಗುತ್ತೆ. ಇವಾಗ ಕ್ಯಾಶ್ ಆನ್ ಡೆಲಿವರಿ ಆದ್ರೆ ಪ್ರಾಡಕ್ಟ್ ಆದ್ರೂ ಕೈನಲ್ಲಿ ಸಿಕ್ಕಿರುತ್ತಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ರಿಟರ್ನ್ ಆಪ್ಷನ್ ಇರ್ಲಿಲ್ಲ, ಯಾರು ಕೂಡ ಹೆಚ್ಚಾಗಿ ರಿಟರ್ನ್ ಆಪ್ಷನ್ ಕೊಡೋದಿಲ್ಲ. ಈ ರೀತಿ ಗೆಡ್ಡೆಗಳಿಗೆ ಗಿಡಗಳಿಗೆ ಯಾರು ರಿಟರ್ನ್ ಆಪ್ಷನ್ ಕೊಡೋದಿಲ್ಲ. ಅದ್ ನನ್ಗೂ ಕೂಡ ಗೊತ್ತಿದೆ, ಯಾಕಂದ್ರೆ ನಾನು ಕೂಡ ಸೇಲ್ ಮಾಡ್ತೀನಲ್ವಾ. ಆದ್ರೆ ಈ ರೀತಿಯಾಗಿ ಮೋಸ ಮಾಡಿ ಮಾತ್ರ ಯಾವತ್ತೂ ಮಾರೋದಿಕ್ ಹೋಗ್ಬೇಡಿ. ಯಾರಾದ್ರೂ ಅಷ್ಟೇ ಮಾರೋ ಹಾಗಿದ್ರೆ ಖಂಡಿತವಾಗ್ಲೂ ಮೋಸ ಮಾಡಿ ಮಾರ್ಬೇಡಿ. ಯಾಕಂದ್ರೆ ಅವರು ಕೂಡ ಕಷ್ಟಪಟ್ಟು ಒಂದೊಂದ್ ರೂಪಾಯಿನ ಕೂಡ ಅವರು ದುಡ್ದಿರ್ತಾರೆ. ಯಾರು ಕೂಡ ಈ ರೀತಿಯಾಗಿ ಮೋಸ ಹೋಗ್ಬೇಡಿ. ಸ್ವಲ್ಪ ಆನ್ಲೈನ್ ಅಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಮಾಡೋದು ಒಳ್ಳೇದು. ನಾನು ನಾನೇ ಹೇಳ್ತೀನಿ, ಆದ್ರೆ ನಾನೇ ಪ್ರತಿ ಸಲ ಮೋಸ ಹೋಗ್ತಾನೆ ಇರ್ತೀನಿ. ಇದ್ ನಾನು ಒಂದ್ಸಲ ಅಲ್ಲ, ಎರಡ್ ಮೂರ್ ಸಲ ಆಗಿದೆ ಈ ರೀತಿಯಾಗಿ. ತುಂಬಾ ಬೇಜಾರಾಗುತ್ತೆ ಈ ರೀತಿಯಾಗಿ ಆದಾಗ. ಆದ್ರೂ ಮತ್ತೆ ಅದ್ರ ಹೊಸ ಗಿಡಗಳನ್ನ ಅಥವಾ ಗೆಡ್ಡೆಗಳನ್ನ ನೋಡಿದಾಗ ತರ್ಸೋಣ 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 ಅಂತ ಅನ್ಸುತ್ತೆ. ಆದ್ರೆ ತರ್ಸಿದ್ರ ಮೇಲೆ ಏನ್ ಮಾಡೋದು, ಈ ರೀತಿ ಆಗಿರುತ್ತೆ. ಮೊನ್ನೆ ಕೂಡ ಅಷ್ಟೇ, ನಾನು ಒಂದು ವಾಟರ್ ಲಿಲಿ ಪ್ಲಾಂಟ್ ಅನ್ಕೊಂಡಿತ್ತು, ಲೈವ್ ಪ್ಲಾಂಟ್ ಅಂತ ಇತ್ತು ಅಂತ ಹೇಳ್ಕೊಂಡು ಲೈವ್ ಪ್ಲಾಂಟ್ ನ ತರ್ಸಿದ್ದೆ. ಆದ್ರೆ ಇದಕ್ಕೂ ಮುಂಚೆ ನಾನು ಮೀಶೋ ಆಪ್ ನಲ್ಲಿ ತರ್ಸಿದ್ದೆ ಒಂದ್ಸಲ ಲೈವ್ ಪ್ಲಾಂಟ್ ಅಂತ ಹೇಳ್ಕೊಂಡು, ಗಿಡನೇ ಬಂದಿತ್ತು ನನಗೆ. ಆದ್ರೆ ಈ ಸಲ ನಾನು ಬೇರೆ ಇನ್ನೊಂದು ಆಪ್ ನಲ್ಲಿ ತರ್ಸಿದ್ದೆ. ಆದ್ರೆ ಅದ್ರಲ್ಲಿ ಲೈವ್ ಪ್ಲಾಂಟ್ ಅಂತ ಇತ್ತು, ಸ್ಮಾಲ್ ಸೈಜ್ ಪ್ಲಾಂಟ್ ಅಂತ ಇತ್ತು, ಓಕೆನಾ. ಆದ್ರೆ ಅದ್ರಲ್ಲಿ ಬಂದಿರೋದೆಂತ ಸೀಡ್ಸ್. ನಾನೇನಂತ ಅನ್ಕೊಂಡೆ, ಲಾಸ್ಟ್ ಟೈಮ್ ನನಗೆ ಮೀಶೋದಲ್ಲಿ ಬಂದಿತ್ತಲ್ವಾ ಪ್ಲಾಂಟ್, ಅದೇ ರೀತಿಯಾದಂತ ಪ್ಲಾಂಟ್ ಬರುತ್ತೇನೋ ಅಂತ ಅನ್ಕೊಂಡಿದ್ದೆ. ಅದ್ ನೋಡಿದ್ರೆ ಅದು ಕೂಡ ಕೈ ಕೊಡ್ತು. ಮತ್ತೆಂತ ಮಾಡೋದು, ಇವಾಗ ಬೇರೆ ಆಪ್ ಗಳಲ್ಲಾದ್ರೆ ರಿಟರ್ನ್ ಆಪ್ಷನ್ ಆದ್ರೂ ಇರುತ್ತೆ. ರಿಟರ್ನ್ ಹಾಕಿದೀನಿ, ಅವರು ಪಾಪ ಪೇ ಮಾಡಿದ್ದಾರೆ, ಅಂದ್ರೆ ಆಪ್ನವರು ದುಡ್ಡನ್ನ ಪೇ ಮಾಡಿದ್ದಾರೆ ಹೊರತು ಇನ್ನು ಪ್ರಾಡಕ್ಟ್ ನ ತಗೊಂಡ್ ಹೋಗೋದಕ್ ಬಂದಿಲ್ಲ, ಹಾಗೆ ಇಟ್ಟಿದ್ದೀನಿ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಾವು ಎಲ್ಲಿವರೆಗೂ ಮೋಸ ಹೋಗ್ತೀವಿ ಅಲ್ಲಿವರೆಗೂ ಜನ ನಮಗ್ ಮೋಸ ಮಾಡ್ತಾನೆ ಇರ್ತಾರೆ. ನಾವು ಮೋಸ ಹೋಗೋದಂತೂ ತಪ್ಪೋದಿಲ್ಲ, ಜನ ಮೋಸ ಮಾಡೋದು ಬಿಡೋದಿಲ್ಲ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ನಿಮಗ್ ಹೇಗನ್ಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನ ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ, ನೀವೇ ಮೊದ್ಲಿಗೆ ನೋಡ್ಬೋದು. ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ, ಹಾಗೆ ಹೆಚ್ಚಾಗಿ ಲೈಕ್ ಮಾಡ್ರಿ. ಕಮೆಂಟ್ ಬಾಕ್ಸ್ ನಲ್ಲಿ ಹೈಪ್ ಅನ್ನೋ ಆಪ್ಷನ್ ಇರುತ್ತೆ, ಹೈಪ್ ಮಾಡ್ರಿ. ಇದರಿಂದ ಹೆಚ್ಚಿನ ಜನಕ್ಕೆ ನನ್ನ ವಿಡಿಯೋಸು ರೀಚ್ ಆಗುತ್ತೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you all, bye bye.
ತುಂಬಾ ಜನ ನಂಗೆ ಕಮೆಂಟ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ಕಮೆಂಟ್ ಮಾಡ್ತಾ ಇರಿ. ಇತ್ತೀಚೆಗಂತೂ ಕಮೆಂಟ್ ಮಾಡೋದು ತುಂಬಾ ಕಮ್ಮಿ ಮಾಡ್ಬಿಟ್ಟಿದ್ದೀರಾ, ಬೇಜಾರಾಗ್ತಾ ಇದೆ ನಂಗೆ. ಓಕೆ, ಇವಾಗ ಬಾಯ್ ಬಾಯ್, ಮತ್ತೆ ಸಿಗೋಣ ಆಯ್ತಾ.